ತಾಳ್ಮೆ ಕೆಲವೊಮ್ಮೆ ಕಹಿ ಎನಿಸಬಹುದು, ಆದರೆ ಅದರ ಪ್ರತಿಫಲ ಎಂದೂ ಸಿಹಿಯಾಗಿಯೇ ಇರುತ್ತದೆ. Aristotle. Good morning to all. ಇವತ್ತಿನ ಈ ಮಾರ್ನಿಂಗ್ mini vlog ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಆಟೋದಲ್ಲಿ ಎಲ್ಲ ಫ್ಯಾಮಿಲಿ ಜೊತೆ ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಜಾತ್ರೆ ಇತ್ತು, ಜಾತ್ರೆನ ನೋಡಿಕೊಂಡು ಜಾತ್ರೆಲಿ ಎಲ್ಲ ಕಡೆ ಓಡಾಡಿಕೊಂಡು ಅಲ್ಲೇ ಕೊಡ್ತಿದ್ದಂಥ ಮಜ್ಜಿಗೆ ಕೋಸಂಬರಿನೂ ಸಹ ತಿನ್ಕೊಂಡು ದೇವ್ರ ದರ್ಶನನ ಮಾಡ್ಕೊಂಡು ದೇವ್ರ ತೇರಿಗೂ ಸಹ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹಾಗೆ ಬಂದು ದೇವ್ರ ದರ್ಶನನ ತಗೊಂಡು ನಮ್ಮ ಆಂಜನೇಯ ಸ್ವಾಮಿಗೆ ಜೈ ಆಂಜನೇಯ ಅಂದ್ಬಿಟ್ಟು ಹಾಗೆ ನಮ್ಮದು ಶ್ರೀರಾಮನ ದರ್ಶನನ ತಗೊಂಡು jaisriram ಅಂತ ಹೇಳ್ಬಿಟ್ಟು ಹಾಗೆಯೇ ಬಂದು ಮಕ್ಕಳಿಗೆಲ್ಲ ತೀರ್ಥನ ಹಾಕಿಸ್ಬಿಟ್ಟು ಹಾಗೆ ಅಲ್ಲೇ ಮೆರವಣಿಗೆ ಹೋಗ್ತಿದ್ದೆ ದೇವರನ್ನೂ ಸಹ ದೇವ್ರಿಗೂ ಸಹ ನಮಸ್ಕಾರ ಮಾಡಿಕೊಂಡು ಹಾಗೆ ಜಾತ್ರೆಲೆಲ್ಲ ಕಡೆ ಓಡಾಡಿಕೊಂಡು ಮಕ್ಕಳಿಗೆ ಆಟ ಸಾಮಾನೆಲ್ಲ ಕೊಡಿಸಿ ಪಿಪಿನೂ ಕೊಡಿಸಿ ಮಕ್ಕಳಿಗೆ ಏನೇನು ಕೇಳ್ತಾರೆ ಎಲ್ಲನೂ ತಗೊಂಡು ಹಾಗೆ ಮತ್ತೆ ಆಟೋ ಹತ್ಕೊಂಡು ಅದೇ ರೂಟಲ್ಲಿ ತಣ್ಣಂತ ಮನೆಗೆ ಬಂದ್ವಿ. ಇವತ್ತಿನ ದಿನ ಹೀಗಾಯಿತು.